ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನಾಳೆ ನವರಾತ್ರಿಯ ಮೂರನೇ ದಿನ. ನವರಾತ್ರಿಯ ಮೂರನೇ ದಿನದಂದು ದುರ್ಗಾಮಾತೆಯು ಚಂದ್ರಘಂಟಾ ದೇವಿಯ ಅವತಾರವನ್ನು ತಾಳಿದರು. ಹಾಗಾಗಿ ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡಬೇಕು, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂವುಗಳನ್ನು ಅರ್ಪಿಸಬೇಕು, ಜೊತೆಗೆ ಯಾವ ಒಂದು ಶುಭ ಸಮಯದಲ್ಲಿ ಚಂದ್ರಘಂಟಾ ದೇವಿಯ ಪೂಜೆಯನ್ನು ನವರಾತ್ರಿಯ ಮೂರನೇ ದಿನದಂದು ಮಾಡಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನವರಾತ್ರಿಯಲ್ಲಿ ದುರ್ಗಾಮಾತೆಯು ಒಂಬತ್ತು ಅವತಾರಗಳನ್ನು ತಾಳಿ ರಾಕ್ಷಸರನ್ನು ಸಂಹಾರ ಮಾಡಿದರು ಅಂತ ಹೇಳಲಾಗುತ್ತದೆ. ಹಾಗಾಗಿನೇ ನವರಾತ್ರಿಯಲ್ಲಿ ಒಂದೊಂದು ದಿವಸ ಒಂದೊಂದು ದೇವಿಯರ ಪೂಜೆಯನ್ನ ಮಾಡಲಾಗುತ್ತದೆ. ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯ ಪೂಜೆಯನ್ನ ಮಾಡಬೇಕು. ನವರಾತ್ರಿಯ ಕಳಸವನ್ನ ಮೊದಲನೇ ದಿನದಂದೇ ಸ್ಥಾಪನೆಯನ್ನ ಮಾಡಿರ್ತೀವಿ. ಪ್ರತಿದಿನವೂ ಕೂಡ ಒಂದೊಂದು ದೇವಿಯನ್ನ ಆ ಕಳಸದಲ್ಲಿ ಆವಾಹನೆಯನ್ನ ಮಾಡಿ ಪೂಜಿಸಬೇಕು. ನಾಳೆ ನವರಾತ್ರಿಯ ಮೂರನೇ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಮಡಿಬಟ್ಟೆಯನ್ನು ಧರಿಸಿ ನೀವು ನವರಾತ್ರಿ ಕಳಸವನ್ನ ಸ್ಥಾಪನೆ ಮಾಡಿದರೆ ಆ ಕಳಸದಲ್ಲಿ ಚಂದ್ರಘಂಟಾ ದೇವಿಯ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಕಳಸವನ್ನ ಸ್ಥಾಪನೆ ಮಾಡಿಲ್ಲ ಎನ್ನುವವರು ದುರ್ಗಾಮಾತೆಯ ಫೋಟೋ ಅಥವಾ ಪಾರ್ವತಿ ಅಥವಾ ಶಿವ ಪಾರ್ವತಿ ಇಬ್ಬರು ಇರುವಂತಹ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ದುರ್ಗಾಮಾತೆಯ ಒಂಬತ್ತು ಅವತಾರಗಳು ಕೂಡ ಒಂದೇ ಕಡೆ ಇರುವಂತಹ ಫೋಟೋ ಕೂಡ ಬರುತ್ತೆ. ಅದನ್ನು ಕೂಡ ನೀವು ತಂದಿಟ್ಟು ಒಂಬತ್ತು ದಿನಗಳ ಕಾಲ ಅದಕ್ಕೆ ಪೂಜೆಯನ್ನು ಸಲ್ಲಿಸಬಹುದು. ಚಂದ್ರಘಂಟಾ ದೇವಿಯು ಹುಲಿಯ ಮೇಲೆ ಸವಾರಿ ಮಾಡಿಕೊಂಡು ಬರುವವರು. ಹಾಗೇನೆ ಹಣೆಯ ಮೇಲೆ ಚಂದ್ರನ ಗಂಟೆಯ ಆಕೃತಿ ಕೂಡ ಇರುತ್ತದೆ. ಈ ಚಂದ್ರಘಂಟಾ ದೇವಿಯನ್ನು ಚಂದ್ರಿಕಾ, ರಣಚಂಡಿ ಅಂತಲೂ ಕೂಡ ಕ ಕರೆಯಲಾಗುತ್ತದೆ. ಜೊತೆಗೆ ಈ ದೇವಿಗೆ ಹತ್ತು ಕೈಗಳಿದ್ದು ಆ ಹತ್ತು ಕೈಗಳಲ್ಲೂ ಕೂಡ ಆಯುಧವನ್ನ ಹಿಡಿದುಕೊಂಡಿರುತ್ತಾರೆ. ಇನ್ನೊಂದು, ಈ ಚಂದ್ರಘಂಟಾ ದೇವಿಯು ಶುಕ್ರ ಗ್ರಹದ ಅಧಿಪತಿ. ಶುಕ್ರ ಅಂದ್ರೇನೆ ಗೊತ್ತು, ಸಂಪತ್ತು. ಹಾಗಾಗಿ ಚಂದ್ರಘಂಟಾ ದೇವಿಯ ಪೂಜೆಯನ್ನ ಮಾಡುವುದರಿಂದ ಸಂಪತ್ತು, ಸಮೃದ್ಧಿಯನ್ನು ನಾವು ಪಡೆದುಕೊಳ್ಳಬಹುದು. ಚಂದ್ರಘಂಟಾ ದೇವಿಯ ಪೂಜೆಯನ್ನ ಮಾಡುವುದರಿಂದ ಮನಸ್ಸಿನಲ್ಲಿ ಇರುವಂತಹ ಭಯ ಅನ್ನೋದು ದೂರವಾಗುತ್ತದೆ. ಹಾಗೇನೆ ಈ ದೇವಿಯ ಪೂಜೆಯನ್ನ ಮನೆಯಲ್ಲಿ ಮಾಡುವುದರಿಂದ ಮನೆಯಲ್ಲಿ ಇರುವಂತಹ ಋಣಾತ್ಮಕ ಶಕ್ತಿಗಳು, ದುಷ್ಟ ಶಕ್ತಿಗಳು ಕೂಡ ದೂರವಾಗುತ್ತದೆ. ಮನೆಯೂ ಕೂಡ ಶುದ್ಧಿಯಾಗುತ್ತದೆ. ಚಂದ್ರಘಂಟಾ ದೇವಿಗೆ ಪ್ರಿಯವಾಗುವಂತಹ ಹೂವು ಎಂದರೆ ಕಮಲದ ಹೂವು. ಹಾಗಾಗಿ ನವರಾತ್ರಿಯ ಮೂರನೇ ದಿನದಂದು ಕಮಲದ ಹೂವುಗಳನ್ನು ಚಂದ್ರಘಂಟಾ ದೇವಿಗೆ ಅರ್ಪಿಸಿ ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ಚಂದ್ರಘಂಟಾ ದೇವಿಗೆ ಪ್ರಿಯವಾಗುವಂತಹ, ಇಷ್ಟವಾಗುವಂತಹ ನೈವೇದ್ಯ ಎಂದರೆ ಹಾಲಿನಿಂದ ಮಾಡಿರುವಂತಹ ನೈವೇದ್ಯ. ಹಾಗಾಗಿ ಈ ದೇವಿಗೆ ಹಾಲಿನಿಂದ ಮಾಡಿರುವಂತಹ ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ, ಇಲ್ಲ ನೀವು ಬರೀ ಹಾಲನ್ನು ಕೂಡ ಇಡಬಹುದು. ಬರೀ ಹಾಲಿಗೆನೆ ನೀವು ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿ ಹಾಲನ್ನು ಕೂಡ ಬರೀ ಹಾಲನ್ನು ಕೂಡ ನೈವೇದ್ಯವಾಗಿ ಇಟ್ಟು ಪೂಜೆಯನ್ನು ಸಲ್ಲಿಸಬಹುದು.
ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಗೆ ಈ ಬಾರಿ ಬಂದಿರುವಂತಹ ಬಣ್ಣ ಎಂದರೆ ಕಡು ನೀಲಿ ಬಣ್ಣ. ಕಡು ನೀಲಿ ಬಣ್ಣದ ಬ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿ ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡಿ. ಚಂದ್ರಘಂಟಾ ದೇವಿಯ ಫೋಟೋಗೆ ಅರಿಶಿನ ಕುಂಕುಮವನ್ನು ಇಟ್ಟು ಕಮಲದ ಹೂವುಗಳಿಂದ ಅಲಂಕಾರವನ್ನು ಮಾಡಿ, ಜೊತೆಗೆ ಪ್ರಿಯವಾಗುವಂಥ ಹಾಲಿನಿಂದ ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ ನೀವು ಕೂಡ ಕಡು ನೀಲಿ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡಿ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಈಡೇರಿಸಿಕೊಳ್ಳಿ. ಸೆಪ್ಟೆಂಬರ್ ಇಪ್ಪತ್ತ ನಾಲ್ಕನೇ ತಾರೀಕು ಬುಧವಾರದಂದು ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯ ಪೂಜೆಗೆ ಶುಭ ಮುಹೂರ್ತವನ್ನು ತಿಳಿಯೋಣ. ಆ ದಿನ ಬೆಳಿಗ್ಗೆ ಬ್ರಹ್ಮ ಮುಹೂರ್ತ ಬಂದು ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತೈದು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ಕೂಡ ಬ್ರಹ್ಮ ಲಗ್ನವಿದೆ. ಆ ಸಮಯದಲ್ಲಿ ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡಿ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಒಂದು ಆರು ಗಂಟೆ ಒಳಗಡೆನೂ ಕೂಡ ನೀವು ಪೂಜೆಯನ್ನು ಮಾಡಿರ್ಬೋದು. ಇನ್ನು ಅಮೃತ ಕಾಲ ಆ ದಿನ ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹತ್ತು ಗಂಟೆ ಐವತ್ತೇಳು ನಿಮಿಷದವರೆಗೂ ಕೂಡ ಅಮೃತ ಸಮಯವಿದೆ. ಆ ಸಮಯದಲ್ಲೂ ಕೂಡ ನೀವು ಚಂದ್ರಘಂಟಾ ದೇವಿಯ ಪೂಜೆಯನ್ನು ಸಲ್ಲಿಸಬಹುದು. ಆ ದಿನ ಬೆಳಿಗ್ಗೆ ಏಳು ಗಂಟೆ ನಲವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೂ ಕೂಡ ಯಮಗಂಡ ಕಾಲ ಇದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ರಾಹುಕಾಲ ಬಂದು ಆ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿಮೂರು ನಿಮಿಷದಿಂದ ಒಂದು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ ಕೂಡ ಇದೆ. ಆ ಸಮಯದಲ್ಲೂ ಕೂಡ ದೇವಿಯ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡಿರಿ. ಜೊತೆಗೆ ಬನ್ನಿ ಮರದ ಪೂಜೆಯನ್ನು ಮಾಡುವವರು ಕೂಡ ಆರು ಗಂಟೆ ಒಳಗಡೆನೆ ಬನ್ನಿ ಮರದ ಪೂಜೆಯನ್ನು ಮಾಡಿರಿ. ಅದನ್ನು ಬಿಟ್ಟರೆ ಬೆಳಗ್ಗೆ ಒಂದು ಏಳು ಮೂವತ್ತರ ಒಳಗೇನೆ ಪೂಜೆಯನ್ನು ಮಾಡಿರಿ. ಏಕೆಂದರೆ ಏಳು ನಲವತ್ತೊಂದರಿಂದ ಒಂಬತ್ತು ಹನ್ನೆರಡರವರೆಗೂ ಕೂಡ ಯಮಗಂಡ ಕಾಲ ಇದೆ. ಆ ಸಮಯದಲ್ಲಿ ಮಾಡಬಾರ್ದು. ಅದು ಬಿಟ್ಟರೆ ಒಂಬತ್ತು ಗಂಟೆಯ ನಂತರ ಅಮೃತ ಕಾಲ ಪ್ರಾರಂಭವಾಗುತ್ತೆ. ಹಾಗಾಗಿ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೂ ಕೂಡ ಅಮೃತ ಕಾಲದ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ಆ ದಿನ ಸಂಜೆ ಸಮಯದಲ್ಲಿ ಪೂಜೆಯನ್ನು ಮಾಡುವುದಕ್ಕೆ ಗೋಧೂಳಿ ಮುಹೂರ್ತ ಇದೆ. ಸಂಜೆ ಆರು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ಮೂವತ್ತ ಒಂಬತ್ತು ನಿಮಿಷದವರೆಗೂ ಕೂಡ ಗೋಧೂಳಿ ಮುಹೂರ್ತ ಇದೆ. ಆ ಸಮಯದಲ್ಲೂ ಕೂಡ ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡ್ಬೋದು. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.